ಇವರು ಈಗ ಅದ್ರ ಬಗ್ಗೆ ನಾವು ಉತ್ತರ ಕೊಡುವಂಥದ್ದು ಪ್ರಶ್ನೆಗೆ ನಾವು ಉತ್ತರ ಕೊಡುವಂಥ ಪ್ರಶ್ನೆ ಏನಿಲ್ಲ. ಮತ್ತು ಸರ್ಕಾರ ನಡೆಸ್ತಾ ಇದೆ, ಯಾವ ರೀತಿ ನಡೆಸ್ತಾ ಇದ್ದೀರಾ ಅಂತ ನೀವು ನೋಡ್ಕೊಳ್ಳಿ ಸ್ವಾಮಿ. ಜನ ನಿಮ್ಗೆ ಅಧಿಕಾರ ಕೊಟ್ಟವ್ರೆ, ನಮ್ಮನ್ನ ಪ್ರತಿಪಕ್ಷದಲ್ಲಿ ಕೂಡಿಸಿದ್ರು. ಅಧಿಕಾರ ಕೊಟ್ಟಾಗ ಜನಪರವಾಗಿ ಏನು ಕೆಲಸ ಮಾಡಬೇಕೋ ಅನ್ನೋವಂಥದ್ದು, ಸ್ವಯಂ ಅಭಿವೃದ್ಧಿನ ಯಾವ ರೀತಿ ಆಡಳಿತ ಇರಬೇಕು ಅನ್ನೋಂಥದ್ದು ನೀವು ನಿಮ್ಮ ಮನಸ್ಸಾಕ್ಷಿ ಇಟ್ಕೊಂಡು ನೀವು ಮಾತಾಡಿ. ಆಗ ನಿಮ್ಗೆ ಗೊತ್ತಾಗುತ್ತೆ, ಕನ್ನಡಿ ಹಿಡ್ಕೊಂಡು ಗೊತ್ತಾದರೆ. ನೋಡಿ, ಮುಖ್ಯವಾಗಿ ಧ್ವನಿ ಅವ್ರದ್ದೋ ಅಲ್ವೋ ಅನ್ನೋದೇ ಭಾಳ ಮುಖ್ಯ ಪ್ರಶ್ನೆ. ಹಾಗಾಗಿ ಇದ್ರ ಬಗ್ಗೆ ಸ್ಪಷ್ಟತೆ ಬೇಕಾಗಿದೆ. ನೋಡೋಣ, ಯಾರ್ದೇನು ಧ್ವನಿ ಸುರುಳಿ ಯಾರ್ದು ಬೇಕಾದ್ರೆ ಆಗಿರ್ಬೋದು. ಈ ದಿಕ್ಕಲ್ಲಿ ಸರ್ಕಾರ ನೋಡಲಿ, ಸ್ಪಷ್ಟತೆ ಇರಲಿ. ಮತ್ತು ಇದ್ರ ಬಗ್ಗೆ ನನಗೂ ಹೆಚ್ಚು ಮಾಹಿತಿ ಇಲ್ಲ, ಮಾಹಿತಿಯನ್ನು ತಿಳ್ಕೊಂಡು
ಸರ್, ಈಗಾಗಲೇ 2 FIR ಆಗಿದೆ ಒಂದು ಕಡೆ, ಮತ್ತೊಂದು ಕಡೆ ಸರ್ಕಾರದ ಮೇಲೆ ಕೂಡ ಬಂಧನ ಆಗಬೇಕು ಅನ್ನುವಂಥ ಪ್ರಯತ್ನ ಕೂಡ ಮಾಡ್ತಾ ಇದೆ.
ನೋಡೋಣ. ಫಸ್ಟು ಈಗೇನು FIRಗಳಾಗಿದೆ, ತನಿಖೆ ಆಗುವಂಥದ್ದಾಗುತ್ತೆ. ತನಿಖೆ ಆದಾಗ ಗೊತ್ತಾಗುತ್ತೆ ಸ್ಪಷ್ಟತೆ, ಕಾನೂನಲ್ಲಿ ಏನು ಉಲ್ಲಂಘನೆ ಆಗಿದೆ ಅನ್ನೋದನ್ನು ಬೆಳಕಿಗೆ ಬಂದಾಗ ನೋಡೋಣ. ಕಾನೂನಿನ ಉಲ್ಲಂಘನೆ ಆಗಿದೆಯೋ ಅಥವಾ ರಾಜಕೀಯ ಪ್ರೇರಿತವಾಗಿರುತ್ತೋ, ದುರುದ್ದೇಶದಿಂದ ಏನು ಅಂತ. ಈ ರಾಜಕೀಯ ಪ್ರೇರಿತವಾಗಿ ಏನು ಬೇಕಾದ್ರೂ ಮಾಡ್ತಾ ಇರ್ತಾರಲ್ಲ, ದ್ವೇಷದಲ್ಲಿ, ವೈಮನಸ್ಸಲ್ಲಿ ಈ ರೀತಿ ಆಪಾದನೆಗಳು ಬರುವಂಥದ್ದು ಸಾಮಾನ್ಯವಾಗಿರುತ್ತೆ. ಆಪಾದನೆಗಳು ಸತ್ಯನೋ ಸುಳ್ಳೋ ಅನ್ನುವಂಥದ್ದು ಆ ಸ್ಪಷ್ಟತೆ ಬರುವಂಥದ್ದು ತನಿಖೆ ಮೂಲಕ ಆ ಧ್ವನಿ ಸುರುಳಿ ಫೊರೆನ್ಸಿಕ್ ಇನ್ನೊಂದು ಮತ್ತೊಂದು ಚೆಕ್ ಆಗುವಂಥದ್ದು ಆಗುತ್ತೆ.
ಡಿ.ಕೆ. ಸುರೇಶ್ ಒಂದು ಇದು ಮಾಡಿದ್ದಾರೆ.
ಇನ್ನೊಬ್ಬರಿಗೀಗ ತೋರ್ಸೋದು ಬೇಕಿಲ್ಲ. ಅಧಿಕಾರ ನಿಮ್ಮ ಕೈನಲ್ಲಿ ಕೊಟ್ಟಿದ್ದೀವಿ, ಚುಕ್ಕಾಣಿ ನಿಮ್ಮ ಕೈನಲ್ಲಿದೆ. ಯಾವ ರೀತಿ ಏನೆಲ್ಲ ಯಾವ ಜನಾಂಗಕ್ಕೆ, ನಾಡಿಗೆ ಏನೆಲ್ಲ ಕೆಲಸ ಮಾಡ್ತೀರ ಅನ್ನೋದನ್ನ ನಿಮ್ಮ ಕೆಲಸದ ಮೂಲಕ ಮಾಡಿ ತೋರಿಸಿ ಅಂತ ಈಗಲೂ ಸಹ ಕೇಳ್ಕೊತಾ ಇದ್ದೀನಿ.
Yes, thank you.